ಯೂತ್ ಅಧ್ಯಕ್ಷ ಆಗೋದು ತುಂಬಾ ಕಷ್ಟ. ಸಾಕಷ್ಟು ವೋಟಿಂಗ್ ನಡೆದಿರೋದ್ರಿಂದ ಇದು ನಿಮ್ಗೆ ನಿರೀಕ್ಷೆ ಇತ್ತ ಗೆಲ್ತೀನಿ ಅಂತ ನಿಮ್ಗೆ ನಿರೀಕ್ಷೆ ಇತ್ತ?
ನೂರು ನೂರು ಭಾಗ ನನಗೆ ನಿರೀಕ್ಷೆ ಇತ್ತು. ಯಾಕಂದರೆ ನಮ್ಮ ಶಾಸಕರು ನಮ್ಮ ಬೆನ್ನೆಲುಬಾಗಿ ನಿಂತಿದ್ರು, ಹಾಗಾಗಿ ನನಗೆ ನಿರೀಕ್ಷೆ ಇತ್ತು ಸರ್. ಹರೀಶಣ್ಣ ಅಂದರೆ ಬರೀ ಹೆಸರಲ್ಲ, ಹರೀಶಣ್ಣ ಅಂದರೆ ಒಂದು ಶಕ್ತಿ ಅನ್ನೋದ್ರ ಮೂಲಕ ನಾವು ಈ ಕ್ಷೇತ್ರದಲ್ಲಿ ತೋರಿಸಿದ್ದೀವಿ. ಈ ಎಲ್ಲ ನಮ್ಮ ಕ್ಷೇತ್ರದ ಪದಾಧಿಕಾರಿಗಳೆಲ್ಲ ಜೈಬೇರಿಯಾಗಿ ಗೆಲ್ಲು ಗೆಲುವನ್ನ ಸಾಧಿಸಿದ್ದೀವಿ. ಅದಕ್ಕೆ ನಾವು ಮೊದಲನೇದಾಗಿ ನಮ್ಮ ಚಾಮರಾಜ ಕ್ಷೇತ್ರ ಶಾಸಕರಾದ ಹರೀಶಣ್ಣ ಅವ್ರಿಗೆ ಅಭಿನಂದನೆ ಸೂಚಿಸ್ತೀವಿ.
ಯಾಕಂದ್ರೆ ನಿಮ್ಮದೇ ಸರ್ಕಾರ ಇದೆ ರಾಜ್ಯದಲ್ಲಿ, ನಿಮ್ಮವರೇ ಶಾಸಕರು, ಅವರೆಲ್ಲ ಯಾವ ಥರ ಬಳಸ್ಕೊತೀರಿ ನೀವು?
ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇದೆ, ನಮ್ಮದೇ ಶಾಸಕರು, ಸ್ಥಳೀಯ ಶಾಸಕರು ನಮ್ಮದೇ ಇದ್ದಾರೆ. ನಮ್ಮ ನಮ್ಮ ಸ್ಥಳೀಯ ಶಾಸಕರು ಹೇಳ್ದಂಗೆ ನಾವು ಸ್ಥಳೀಯ ಕ್ಯಾಂಡಿಡೇಟ್ಗಳನ್ನ ಅವರೇ ಆಯ್ಕೆ ಮಾಡ್ತಾರೆ. ಆ ಕ್ಯಾಂಡಿಡೇಟ್ ಹಿಂದೆ ನಿಂತ್ಕೊಂಡು ನಾವು ಏನು ಕೆಲಸ ಮಾಡಬೇಕು, ಶಾಸಕರು ಏನು ಸೂಚಿಸ್ತಾರೆ ಆ ಕೆಲಸ ನಮ್ಮ ಕಡಾಖಂಡಿತವಾಗಿ ಮಾಡೇ ಮಾಡ್ತೀವಿ. ಎಲ್ಲರನ್ನೂ ಜಯಶೀಲರಂಗೆ ಮಾಡೇ ಮಾಡ್ತೀವಿ.
ಕೊನೆಯದಾಗಿ ನಿಮ್ಮ ಕ್ಷೇತ್ರ ಯೂತ್ಗಳಿಗೆ ಏನು ಹೇಳ್ತೀರಿ?
ದಯಮಾಡಿ ನಮ್ಮ ಕ್ಷೇತ್ರದ ಯುವಕರಿಗೆ ಎಲ್ಲ ನಮ್ಮ ಬೆಂಬ ಬೆಂಬಲವಾಗಿ ನಿಲ್ಲಿ. ಏನೇ ಕುಂದು ಕೊರತೆ ಇದ್ರು, ಏನು ಚಿಕ್ಕ ಪುಟ್ಟ ಸಮಸ್ಯೆ ಇದ್ರು ನನ್ನ ನಂಬರ್ ಇದೆ, ಕರೆ ಮಾಡಿ. ದಯಮಾಡಿ ನಾವು ಅದನ್ನು ಶಾಸಕರಿಗೆ ಮನವಿ ಮಾಡ್ತೀವಿ, ಗಮನಕ್ಕೆ ತಂದು ಮನವಿ ಮಾಡ್ತೀವಿ. ಏನೇ ಏನೇ ಕುಂದು ಕೊರತೆ ಸಣ್ಣ ಪುಟ್ಟ ಚಿಕ್ಕ ಪುಟ್ಟ ಇದ್ರು ಬಗೆಹರಿಸ್ಕೊಡ್ತೀವಿ. ದಯಮಾಡಿ ಸಹಕಾರ ಕೊಡಿ.
ಎಸ್, ಈಗಾಗಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರವನ್ನು ನಡೆಸ್ತಿದೆ. ಅದರ ನಡುವೆ ಯುವಕರನ್ನ ಒಂದಷ್ಟು ಬಲ ತುಂಬುವುದಕ್ಕೆ ಯುವಕರಿಗಾಗಿ ಯುವ ಕಾಂಗ್ರೆಸ್ನ ಚುನಾವಣೆಗಳು ನಡೆದು ಅದರಲ್ಲೂ ಸಹ ದೊಡ್ಡ ಮಟ್ಟದ ಮತದಾನವೇ ಆಯಿತು. ರಿಸಲ್ಟ್ ನೆನ್ನೆ ಬಂದಿದೆ. ಅದು ಸಹ ಎಲ್ಲ ಸಹ ಒಳ್ಳೊಳ್ಳೆ ಯುವಕರೇ ಗೆದ್ದು ಬಂದಿದ್ದಾರೆ. ಒಂದಷ್ಟು ಬ್ಯಾಕ್ಗ್ರೌಂಡ್ ಇರುವಂಥದ್ದು, ಬ್ಯಾಕ್ಗ್ರೌಂಡ್ ಅಂದರೆ ಜನರ ಸಂಪರ್ಕ ಇರುವಂಥ ವ್ಯಕ್ತಿಗಳೇ ಗೆದ್ದು ಬಂದಿದ್ದಾರೆ. ಅದರಲ್ಲೂ ಸಹ ಚಾಮರಾಜ ಕ್ಷೇತ್ರ ನಿಮಗೆ ಗೊತ್ತಿರುವಂಥದ್ದು, ಈಗಾಗಲೇ ಇರುವಂಥ ಶಾಸಕರು ಸಹ ಹರೀಶ್ ಗೌಡ್ರು ಅವರು ಸಹ ಯೂತೆ, ಅವರು ಸಹ ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಿರೋ ನಡುವೆ ಯೂತ್ ಕಾಂಗ್ರೆಸ್ನ ಚಾಮರಾಜ ಕ್ಷೇತ್ರ ಅಧ್ಯಕ್ಷರಾಗಿ ನಿಶಾಂತ್ ಪಾಟೀಲ್ ಅವರು ಸಹ ಆಯ್ಕೆಯಾಗಿರೋ ಜೊತೆ ಅವರಿದ್ರು ಮಾತನಾಡ್ಸೋಣ. ನಿಶಾಂತ್, ಮೊದಲಿಗೆ ನಮ್ಮ ವಾಹಿನಿ ಅಭಿನಂದನೆಗಳು.
ನಮಸ್ತೆ, thank you sir. ಮೊದಲನೇದಾಗಿ ನಮ್ಮ ನಗರಾಧ್ಯಕ್ಷರಿಗೆ ಅಭಿನಂದನೆ ಸೂಚಿಸ್ತಾ ಎಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ಬ್ಲಾ ಎರಡು ಬ್ಲಾಕ್ನ ಅಧ್ಯಕ್ಷರುಗಳಿಗೆ ನಾನು ಅಭಿನಂದನೆ ಸೂಚಿಸ್ತೀನಿ ಸರ್. ಹರೀಶಣ್ಣ ಅಂದರೆ ಬರೀ ಹೆಸರಲ್ಲ, ಹರೀಶಣ್ಣ ಅಂದರೆ ಒಂದು ಶಕ್ತಿ ಅನ್ನೋದ್ರ ಮೂಲಕ ನಾವು ಈ ಕ್ಷೇತ್ರದಲ್ಲಿ ತೋರಿಸಿದ್ದೀವಿ. ಈ ಎಲ್ಲ ನಮ್ಮ ಕ್ಷೇತ್ರದ ಪದಾಧಿಕಾರಿಗಳೆಲ್ಲ ಜೈಬೇರಿಯಾಗಿ ಗೆಲ್ಲು ಗೆಲುವನ್ನ ಸಾಧಿಸಿದ್ದೀವಿ. ಅದಕ್ಕೆ ನಾವು ಮೊದಲನೇದಾಗಿ ನಮ್ಮ ಚಾಮರಾಜ ಕ್ಷೇತ್ರ ಶಾಸಕರಾದ ಹರೀಶಣ್ಣ ಅವ್ರಿಗೆ ಅಭಿನಂದನೆ ಸೂಚಿಸ್ತೀವಿ.
ಏನಕ್ಕೆ ಅಂದರೆ ಯೂತ್ ಅಂತ ಬಂದಾಗ ಅವರು ಯೂತ್ ಇದ್ದಾರೆ, ಸಾಕಷ್ಟು ಎಲ್ಲರೂ ಬೆಂಬಲವಾಗಿ ನಿಂತ್ಕೊಂಡಿದ್ದಾರೆ. ಎಲೆಕ್ಷನ್ ಆದ್ರಿಂದ ನಿಮ್ಗೆ ಯಾವ ಅವ್ರ ಬೆಂಬಲ ಯಾವ ಥರ ಇತ್ತು ನಿಮ್ಗೆ ಪ್ರತಿನಿತ್ಯ?
ಎಲ್ಲರಿಗೂ ಕೂಡ ಸಮಾನವಾಗಿ ಬೆಂಬಲ ಸೂಚಿಸಿದ್ರು. ತುಂಬ ಚೆನ್ನಾಗಿ ಯುವಕ್ ಯುವಕರು ಅಂದರೆ ಒಂದು ಶಕ್ತಿಯಾಗಿ ನಿಲ್ಲಿ ಅಂತ ಹೇಳಿದರು. ಯುವಕರು ಕೆಲಸ ಮಾಡಿ.
ಯಾಕೆಂದರೆ ಯೂತ್ ಅಧ್ಯಕ್ಷ ಆಗೋದು ತುಂಬ ಕಷ್ಟ. ಸಾಕಷ್ಟು ವೋಟಿಂಗ್ ನಡೆದಿರೋದ್ರಿಂದ ಇದು ನಿಮ್ಗೆ ನಿರೀಕ್ಷೆ ಇತ್ತ ಗೆಲ್ತೀನಿ ಅಂತ ನಿಮ್ಗೆ ನಿರೀಕ್ಷೆ ಇತ್ತ?
ನೂರು ನೂರು ಭಾಗ ನನಗೆ ನಿರೀಕ್ಷೆ ಇತ್ತು. ಯಾಕಂದರೆ ನಮ್ಮ ಶಾಸಕರು ನಮ್ಮ ಬೆನ್ನೆಲುಬಾಗಿ ನಿಂತಿದ್ರು, ಹಾಗಾಗಿ ನನಗೆ ನಿರೀಕ್ಷೆ ಇತ್ತು ಸರ್.
ಮುಂದೆ ಏನು ಮಾಡಬೇಕು ಕ್ಷೇತ್ರದಲ್ಲಿ ಸಂಘಟನೆ ಯಾವ ಥರ ಮಾಡ್ಬೇಕಂತ ಅನ್ಕೊಂಡಿದ್ದೀರಿ?
ಇನ್ನೂ ಹೆಚ್ಚೆಚ್ಚಾಗಿ ಯುವಕರನ್ನ ಸಂಘಟನೆ ಪಡಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ ಯುವಕರ ಬೆಂಬಲ ಇನ್ನೂ ಜಾಸ್ತಿ ಸೂಚಿಸೋಷ್ಟು ಬೆಂಬಲ ಸೂಚಿಸ್ತೀವಿ ಸರ್.
ಯಾಕೆಂದರೆ ನೆಕ್ಸ್ಟು ಕಾರ್ಪೊರೇಷನ್ ಎಲೆಕ್ಷನ್ ಇದೆ. ಕಾರ್ಪೊರೇಷನ್ ಎಲೆಕ್ಷನ್ ಇದರಿಂದ ಯೂತ್ಗಳಿಗೆ ಜಾಸ್ತಿ ಒತ್ತು ಕೊಡ್ತಾರೆ. ನಿಮ್ಮ ಶಾಸಕರು ಅದನ್ನೇ ಮಾತಾಡ್ತಿದ್ರು, ನಾನು ಫಸ್ಟು ಯೂತ್ ಯೂತ್ಗೆ ಒತ್ತು ಕೊಡ್ತೀನಿ, ಪಕ್ಷ ಸಂಘ ಚೆನ್ನಾಗಿ ಮಾಡಿಸ್ಬೇಕು ಅಂತ. ಅದಕ್ಕೆಲ್ಲ ಪ್ರಿಪ್ರೇಷನ್ ಎಲ್ಲ ನಿಮ್ಮ ನಿಮ್ಮದೇ ಆದ ಟೀಮೆಲ್ಲ ಕಟ್ಕೊಂಡು ಶುರು ಮಾಡ್ತೀರಾ ಅಂತ?
ಖಂಡಿತ ಮಾಡ್ಬೇಕು ಸರ್. ಶಾಸಕರು ಅದ್ರ ಬಗ್ಗೆ ಎರಡು ಮಾತಿಲ್ಲ, ಯುವಕರಿಗೆ ಬೆಂಬಲ ಸೂಚಿಸ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಯಾಕೆಂದರೆ ನಿಮ್ಮದೇ ಸರ್ಕಾರ ಇದೆ ರಾಜ್ಯದಲ್ಲಿ, ನಿಮ್ಮವರೇ ಶಾಸಕರು, ಅವರೆಲ್ಲ ಯಾವ ಥರ ಬಳಸ್ಕೋತೀರಿ ನೀವು?
ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇದೆ, ನಮ್ಮದೇ ಶಾಸಕರು, ಸ್ಥಳೀಯ ಶಾಸಕರು ನಮ್ಮದೇ ಇದ್ದಾರೆ. ನಮ್ಮ ನಮ್ಮ ಸ್ಥಳೀಯ ಶಾಸಕರು ಹೇಳ್ದಂಗೆ ನಾವು ಸ್ಥಳೀಯ ಕ್ಯಾಂಡಿಡೇಟ್ಗಳನ್ನ ಅವರೇ ಆಯ್ಕೆ ಮಾಡ್ತಾರೆ. ಆ ಕ್ಯಾಂಡಿಡೇಟ್ ಹಿಂದೆ ನಿಂತ್ಕೊಂಡು ನಾವು ಏನು ಕೆಲಸ ಮಾಡಬೇಕು, ಶಾಸಕರು ಏನು ಸೂಚಿಸ್ತಾರೆ ಆ ಕೆಲಸ ನಮ್ಮ ಕಡ ಖಂಡಿತವಾಗಿ ಮಾಡೇ ಮಾಡ್ತೀವಿ. ಎಲ್ಲರನ್ನೂ ಜಯಶೀಲರಂಗೆ ಮಾಡೇ ಮಾಡ್ತೀವಿ.
ಕೊನೆಯದಾಗಿ ನಿಮ್ಮ ಕ್ಷೇತ್ರ ಯೂತ್ಗಳಿಗೆ ಏನು ಹೇಳ್ತೀರಿ?
ದಯಮಾಡಿ ನಮ್ಮ ಕ್ಷೇತ್ರದ ಯುವಕರಿಗೆ ಎಲ್ಲ ನಮ್ಮ ಬೆಂಬ ಬೆಂಬಲವಾಗಿ ನಿಲ್ಲಿ. ಏನೇ ಕುಂದು ಕೊರತೆ ಇದ್ದರೂ, ಏನು ಚಿಕ್ಕ ಪುಟ್ಟ ಸಮಸ್ಯೆ ಇದ್ದರೂ ನನ್ನ ನಂಬರ್ ಇದೆ, ಕರೆ ಮಾಡಿ. ದಯಮಾಡಿ ನಾವು ಅದನ್ನು ಶಾಸಕರಿಗೆ ಮನವಿ ಮಾಡ್ತೀವಿ, ಗಮನಕ್ಕೆ ತಂದು ಮನವಿ ಮಾಡ್ತೀವಿ. ಏನೇ ಏನೇ ಕುಂದು ಕೊರತೆ ಸಣ್ಣ ಪುಟ್ಟ ಚಿಕ್ಕ ಪುಟ್ಟ ಇದ್ದರೂ ಬಗೆಹರಿಸ್ಕೊಡ್ತೀವಿ. ದಯಮಾಡಿ ಸಹಕಾರ ಕೊಡಿ.
ಇದಿಷ್ಟು ನಿಶಾಂತ್ ಪಾಟೀಲ್ ಅವರು ಮಾತಾಗಿರುವಂಥ ಸಾಕಷ್ಟು ಒಳ್ಳೊಳ್ಳೆಯ ಕೆಲಸವನ್ನು ಮಾಡೋಕ್ಕೆ ಮುಂದೆ ದಿನಗಳಲ್ಲಿ ನಮ್ಮ ಶಾಸಕರು ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ ಯೂತನ್ನು ಸಂಘಟನೆ ಮಾಡ್ತೀವಿ, ಅದ್ರ ಜೊತೆಗೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ನಮಗೆ ಶಾಸಕರು ಬೆಂಬಲವನ್ನು ಕೊಡ್ತಾರೆ ಅಂತ ಮಾತುಗಳನ್ನ ಹೇಳ್ತಿರುವಂಥದ್ದು. ಕ್ಯಾಮ್ರಾಮನ್ ಹೇಗೆ ಜೊತೆ ಬೀರೇಗೌಡ, NANNURA NEWS, Mysuru.